ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಮೋತಿಲಾಲ್ ಓಸ್ವಾಲ್ ಅವರ 2025ರದ ಟಾಪ್ 10 ಸ್ಟಾಕ್ಗಳದ ಲಿಸ್ಟನ್ನು ಬಿಟ್ಟಾರ. ಇವತ್ತಿನ ವಿಡಿಯೋನಾಗ ಅವು ಟಾಪ್ 10 ಸ್ಟಾಕ್ಗಳು ಯಾವ ಅಂತ ನೋಡೋಣ. ನಾನು ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ಮತ್ತು ಈ ವಿಡಿಯೋನ ನಾ ಯಾವ್ಯಾವ ಟಾಪ್ 10 ಸ್ಟಾಕ್ಗಳು ಹೇಳ್ತೇನಲ್ಲ ರೀ, ಅವು ಬೈ ಸೆಲ್ ರೆಕಮೆಂಡೇಶನ್ ಇಲ್ಲ. ಇದು ಮೋತಿಲಾಲ್ ಓಸ್ವಾಲ್ ಅವ್ರು ಹೇಳ್ಯಾರ. ನಾನು ವೀಕ್ಷಕರೇ, ನಾ ಈ ವಿಡಿಯೋ ಮಾಡತ್ತೀನಿ. ಈ ಸ್ಟಾಕ್ಗಳನ್ನ ನೀವೇನ್ರಿ ಹೂಡಿಕೆ ಮಾಡೋರಿದ್ರೆ ನಿಮ್ಮ ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡು ಹೂಡಿಕೆ ಮಾಡಿರಿ. ನೋಡ್ರಿ ವೀಕ್ಷಕರೇ, ಒಂದನೇ ಸ್ಟಾಕ್ ಯಾವ್ದಂತ ನೋಡೋಣ. ಒಂದನೇ ಸ್ಟಾಕ್ ಯಾವ್ದಂತಂದ್ರೆ ICICI bank. ವೀಕ್ಷಕರೇ, ನಿಮಗೆ ಗೊತ್ತೈತಿ, ಮೂರನೇ ಎಲ್ಲಕ್ಕಿಂತ ದೊಡ್ಡ ಬ್ಯಾಂಕ್ ನಮ್ಮ ದೇಶನಾಗ ICICI bank. ವೀಕ್ಷಕರೇ, ಡೀಟೇಲ್ಸು ಕೊಡ್ತೇನೆ, ನಾ ಎಲ್ಲ ಡೀಟೇಲ್ಸ್ ಹೇಳಂಗಿಲ್ಲ, ಅದ್ರ ಹಿಂದೆ ಡೀಟೇಲ್ಸ್ ಏನಂತನೂ ಅವ್ರು ಹೇಳ್ಯಾರ. ನಾ ಎಲ್ಲ ಹೇಳ್ಕೊಂಡ್ ಕುಂತ್ರ ವಿಡಿಯೋ ಭಾಳ ದೊಡ್ಡದಾಗ್ತೈತಿ. ನಾನು ವೀಕ್ಷಕರೇ, ನಾ ಕೊಟ್ಟಿರ್ತೇನೆ, ನೀವು ಬರೀ ಅದನ್ನು ಓದ್ರಿ ಅಥವಾ ನೀವು ನೋಡ್ಬೋದು. ವೀಕ್ಷಕರೇ ನೋಡ್ರಿ, ಎರಡನೇ ಸ್ಟಾಕ್ ಯಾವ್ದಂತಂದ್ರೆ HCL tech. ವೀಕ್ಷಕರೇ, ಇದು IT ಸೆಕ್ಟರ್ದ ಸ್ಟಾಕ್. ಒಂದು ಬ್ಯಾಂಕಿಂಗ್ ಸೆಕ್ಟರ್ದು ಕೊಟ್ಟಾರ್ರಿ ICICI bank, ಇದು ಎರಡನೇದು HCL tech ಕೊಟ್ಟರು ವೀಕ್ಷಕರೇ. ಮೂರನೇ ಸ್ಟಾಕ್ ಯಾವ್ದಂತಂದ್ರೆ L&T, Larsen and Toubro. ವೀಕ್ಷಕರೇ, ಇದು ನಿಮಗೆ ಗೊತ್ತೈತಿ, ಕನ್ಸ್ಟ್ರಕ್ಷನ್ ಮಾಡ್ತೈತಿ, ಇದು ಬ್ರಿಡ್ಜ್ಗಳನ್ನು ಕಟ್ತೈತಿ. ಮತ್ತು ರಾಮ ಮಂದಿರ, ಅಯೋಧ್ಯನಾಗ ರಾಮ ಮಂದಿರ L&T ಕಂಪ್ನಿನ ಕಟ್ಟೈತಿ. ಈ ಕಂಪ್ನಿನೂ ಮೂರನೇ ನಂಬರ್ ಮ್ಯಾಗ ಇವ್ರ ಇಟ್ಟಾರ. ವೀಕ್ಷಕರೇ, ಲಾರ್ಸನ್ ಆ್ಯಂಡ್ ಟೂಬ್ರೋ ಆಗಲಿ, HCL tech ಆಗಲಿ, ICICI bank ಆಗಲಿ, ಇವೆಲ್ಲ ಲಾರ್ಜ್ ಕ್ಯಾಪ್ ಕಂಪ್ನಿಗಳನ್ನ ಇದಾವ ನಿಮ್ಮ ತಲೆಯಾಗಿರಲಿ. ಮತ್ತು ನಾಲ್ಕನೇ ಕಂಪ್ನಿನೂ ನೋಡ್ಬೋದು, ಇದು ಲಾರ್ಜ್ ಕ್ಯಾಪ್ ಕಂಪ್ನಿನೇ ಐತಿ, ಝೊಮ್ಯಾಟೊ. ವೀಕ್ಷಕರೇ, ಝೊಮ್ಯಾಟೊ ನೋಡಿರ್ಬೋದು ಸ್ಟಾಕ್ ಯಾವ ಥರ ಇರತ್ತದಂತ. ಮತ್ತು ವೀಕ್ಷಕರೇ, ಐದನೇದು ಯಾವ್ದಂತಂದ್ರೆ ನಿಪ್ಪಾನ್ ಲೈಫ್ ಇಂಡಿಯಾ. ವೀಕ್ಷಕರೇ, ಇದು AMC company ಐತಿ, ಗೊತ್ತೈತಿ ನಿಮ್ಗೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿಗಳು ಹೆಂಗೆ ಇರತ್ತವಂತ. ನಾನು ವೀಕ್ಷಕರೇ, ಇದು ಐದನೇ ನಂಬರ್ ಮ್ಯಾಗ ಸ್ಟಾಕ್ ಇಟ್ಟಾರ. ಆರನೇ ನಂಬರ್ನಾಗ ನೋಡ್ಬೋದು Mankind pharma, pharma sector stock ಇದು ವೀಕ್ಷಕರೇ. 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ಗಿಂತ ದೊಡ್ಡ ಮಾರ್ಕೆಟ್ ಕ್ಯಾಪ್ ಐತಿ. ಅನಾನ ಎಲ್ಲ ಆಲ್ಮೋಸ್ಟ್ ವೀಕ್ಷಕರೇ ದೊಡ್ಡ ಮಾರ್ಕೆಟ್ ಕ್ಯಾಪ್ ಇರೋ ಕಂಪ್ನಿಗಳದನ್ನೇ ಹೆಸರನ್ನ ಇವರು ಈ ಲಿಸ್ಟ್ನಾಗ ಇಟ್ಟಾರ. ಮತ್ತು ಏಳನೇ ಸ್ಟಾಕ್ ನೋಡ್ಬೋದು lemon tree hotels, hotel business. ವೀಕ್ಷಕರೇ, ಇಂಡಿಯನ್ ಹೋಟೆಲ್ಸ್ ಹೆಂಗೈತೆ ಅದೇ ಥರ ಇದೆ ಲೆಮನ್ ಟ್ರೀ ಹೋಟೆಲ್ಸ್, ಇದು ಏಳನೇ ನಂಬರ್ ಮೇಲೆ ಇಟ್ಟಾರ. ಎಂಟನೇದ ಪಾಲಿಕ್ಯಾಬ್ ಇಂಡಿಯಾ, ಒಂಬತ್ತನೇದ ಮೈಕ್ರೋಟೆಕ್ ಡೆವಲಪರ, ಮತ್ತು 10ನೇದು ನೋಡ್ಬೋದ ಸಿರಾಮ್ SGS technologies, ಇದು 10ನೇದು ಇಟ್ಟಾರ ವೀಕ್ಷಕರೇ. ವೀಕ್ಷಕರೇ, ಇವ ಟಾಪ್ 10 ಸ್ಟಾಕ್ಗಳ ಮೋತಿಲಾಲ್ ಓಸ್ವಾಲ್ ಅವರ 2025ನಾಗ ಚಲೋ ಪರ್ಫಾರ್ಮ್ ಮಾಡ್ಬೋದಂತ ಹೇಳ್ಯಾರ. ಇವ 10 ಸ್ಟಾಕ್ಗಳನ್ನ ಪಿಕ್ ಮಾಡ್ಯಾರ 2025ರ ಸಂಬಂಧ. ತೇತ್ರಿ ವೀಕ್ಷಕರೇ, ಇಷ್ಟೇ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಭಾಳ ಸಣ್ಣದಿತ್ತ, ಬಟ್ ವೀಕ್ಷಕರೇ, ಇವು ಸ್ಟಾಕ್ಗಳ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡ್ರೆ ನಿಮಗೆ ಚಲೋ ಸ್ಟಾಕ್ ಸಿಗ್ಬೋದು ಅಂತ ನನಗೆ ಅನಿಸ್ತೈತಿ. ಆಲ್ಮೋಸ್ಟ್ ಎಲ್ಲ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳಿದಾವೆ, ಆ ಥರ ಜೊಮ್ಯಾಟೊ ಗಿಮ್ಯಾಟೊ PH ಇದಾವೆ. ಬಟ್ ವೀಕ್ಷಕರೇ, ಅದ್ರ ಹಿಂದಿನ ರೀಸನನ್ನು ಕೊಟ್ಟಾರ, ನಾ ಎಲ್ಲ ನಿಮಗೆ ಕೊಡ್ತೇನೆ. ಅದು ನೀವು ನನ್ನ ವಿಡಿಯೋನ ಪಾಸ್ ಮಾಡಿ ಸ್ಕ್ರೀನ್ಶಾಟ್ ತೊಗೊಂಡು ಅಥವಾ ನಿನ್ನ ವಿಡಿಯೋನ ಪಾಸ್ ಮಾಡಿ ನೀವು ಓದ್ಬೋದು, ಅದ್ರ ಹಿಂದಿನ ರೀಸನ್ ಐತೆ ಅಂತಲೂ ಹೇಳ್ಯಾರ ಅವ್ರ. ತೇತ್ರಿ ವೀಕ್ಷಕರೇ, ಇಷ್ಟೈತಿ ಇವತ್ತಿನ ವಿಡಿಯೋ. ನಾ SEBI registered financial adviser ಇಲ್ಲ. ನಾನು ವೀಕ್ಷಕರೇ, ಇವು ಎಲ್ಲ ಸ್ಟಾಕ್ಗಳನ್ನ ಹೂಡಿಕೆ ಮಾಡ್ಬೇಕಂದ್ರೆ ನಿಮ್ಮ ಸ್ವಂತ ರಿಸರ್ಚ್ ಮಾಡಿರಿ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೋರಿ. ಮತ್ತು ನಾನು ಇದು ನಂದು ಪರವಾಗಿ ಏನು ಹೇಳಿಲ್ಲ, ಇದು ಮೋತಿಲಾಲ್ ಓಸ್ವಾಲ್ ಅವ್ರ ಲಿಸ್ಟ್ ಬಿಟ್ಟಾರ, ಅದ್ರಲ್ಲೇನ ಹೇಳೇನಿನ. ತೇತ್ರಿ ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ ವಿಡಿಯೋ ಮಾಡ್ತಿರ್ತೇನೆ. ನಾಳೆಯಿಂದ ವೀಕ್ಷಕರೇ ಮತ್ತೆ ಚಲೋ ದೊಡ್ಡ ವಿಡಿಯೋಗಳು ಬರ್ತಿರ್ತಾವೆ. ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.